Hello guys, welcome back to Gear Up. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ನೀವೇ ನೋಡ್ತಿರ್ಬೋದು ಆರ್ ಒನ್ ಫೈವ್ ಇದಕ್ಕೆ ಸ್ವಲ್ಪ ಮಾಡಿಫಿಕೇಷನ್ಸ್ ಮಾಡಿಸಿದ್ದಾರೆ. ಅದಕ್ಕೆ ಏನೇನು ಖರ್ಚಾಗುತ್ತೆ, ಎಷ್ಟಾಗ್ಬೋದು, ನಿಮ್ಮ ಸೇಫ್ಟಿಗೋಸ್ಕರ ನಿಮ್ಮ ಗಾಡಿಗೆ ನೀವೇ ನೋಡ್ಬೋದು. R one five version four point O ಏನು ಮಾಡಿಸಿದ್ದಾರೆ ಅಂದರೆ ನಿಮಗೆ ಅರ್ಥ ಆಗಿರ್ಬೋದು ಇಷ್ಟೊತ್ತಿಗೆ. ನೋಡಿ, ಕ್ಯಾರಿಯರ್ ಹಾಕ್ಸಿದ್ದಾರೆ, ಮತ್ತು ಇಲ್ಲಿ ಸೈಡ್ ಗಾರ್ಡ್ ಹಾಕ್ಸಿದ್ದಾರೆ, ಮತ್ತು ಸಸ್ಪೆನ್ಷನ್ ಗಾರ್ಡ್ ಹಾಕ್ಸಿದ್ದಾರೆ, ಮತ್ತು ಮುಂದೆ ಸ್ಪಾಯ್ಲರ್ಸು ಹಾಕ್ಸಿದ್ದಾರೆ. ನೋಡೋಕ್ಕೆ ಲುಕ್ಕು ಸೂಪರ್ ಆಗೈತೆ. ನೋಡಿಕೊಂಡ್ರೆ ಇದು ನಿಮಗೆ ಖರ್ಚು ಆಲ್ಮೋಸ್ಟ್ ಒಂದು two point five to three K ಆಗ್ಬೋದು ಸೈಡ್ ಗಾರ್ಡ್ಗೆ, ಮತ್ತು ಕ್ಯಾರಿಯರ್ಗೆ ಒನ್ ಪಾಯಿಂಟ್ ಫೈವ್ ಕೆ ಆಗ್ಬೋದು. ಮತ್ತು ನಿಮಗೆ ಸಸ್ಪೆನ್ಷನ್ ಗಾರ್ಡ್ ನೋಡಿಕೊಂಡ್ರೆ ಒಂದು ಫೈವ್ ಹಂಡ್ರೆಡ್ ಟು ತೌಸಂಡ್ ನೋಡ್ಕೋಬೋದು. ನಿಮಗೆ ಒಂದು ಆಲ್ಮೋಸ್ಟ್ ಒಂದು five point five to six K ಆಗುತ್ತೆ ಖರ್ಚು ಮಾಡ್ಕೊಂಡ್ರೆ. ನಿಮ್ಮ ಗಾಡಿ ಸೇಫ್ಟಿಗೋಸ್ಕರ ನೋಡ್ಕೊಬೇಕು. ಸೈಡ್ ಗಾರ್ಡು, ಕ್ಯಾರಿಯರು, ಕ್ಯಾರಿಯರ್ ಎಲ್ಲಾದರೂ ಲಾಂಗ್ ಹೋಗ್ತಿದ್ದೀರ ಅಂದರೆ ಯೂಸ್ ಆಗುತ್ತೆ. ಯಾ ಹಿಂದೆ ಯಾರಾದರೂ ಕೂತ್ಕೊಂಡ್ರೆ ಏನಾದರೂ ಲಗೇಜ್ ಗಿಗೇಜ್ ಇಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಗಾಡಿ ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಸಿ ಮೋಟೋ ಕೇರ್, ನಿಮ್ಮ ಗಾಡಿ ಎಷ್ಟು ಕೇರ್ ಮಾಡ್ತೀರೋ ಅಷ್ಟು ಸೇಫ್ಟಿಯಾಗಿ ನಿಮ್ಮನ್ನು ನೋಡ್ಕೊಳ್ಳುತ್ತೆ. ಈ ವಿಡಿಯೋದಲ್ಲಿ ಇದು ತೋರ್ಸೋಣ ಅಂದ್ಕೊಂಡೆ, ಏನಕ್ಕಂದರೆ ಹೆಲ್ಪ್ ಆಗುತ್ತಲ್ಲ ಸ್ವಲ್ಪ ಜನಕ್ಕೆ. ಆರ್ ಒನ್ ಫೈವ್ ತೊಗೊಂಡಿದ್ದೀವಿ, ಗಾರ್ಡ್ಸು ಎಷ್ಟಾಗ್ಬೋದು, ಎಷ್ಟು ಖರ್ಚು ಜಾಸ್ತಿ ಆಗುತ್ತೋ ಏನೋ ಅಂತ ಅವ್ರಿಗೆ ಐಡಿಯಾ ಇರಲ್ಲ. ಹಾಕ್ಸ್ಕೊಳ್ಳಿ ಅನ್ನೋ ಒಂದು ರೀಸನ್ ಏನಂದರೆ, ನಿಮ್ಮ ಗಾಡಿ ಸೇಫ್ಟಿ ನಿಮ್ಮದು. ನಿಮ್ಮ ಗಾಡಿ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತಲ್ಲ. ನಿಮ್ಮ ಗಾಡಿಗೆ ನೀವು ಯಾವ ಎಷ್ಟು ಚೆನ್ನಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಅಷ್ಟು ಒಳ್ಳೇದು ನಿಮಗೆ. ಇದು ಏನಕ್ಕಪ್ಪ ಇದು ಮಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರೆ ಸೇಫ್ಟಿ, ನಿಮ್ಮ ಗಾಡಿ ಸೇಫ್ಟಿ, ನೀವು ಸೇಫ್ಟಿ. ಇವಾಗ ನೋಡಿ, ಎಲ್ಲೋ ಬಿದ್ದಿರಿ, ಅದು ಗಾಡಿ ತಡೆಯುತ್ತೆ, ಲೆಗ್ ಸೇಫ್ ಆಗಿರುತ್ತೆ. ಏನು ಗಾಡಿ ಅದು ಗಾಡಿ ಇಲ್ಲದೆ ಹೊಡೆದು ಬಿದ್ದಾಗ ಇದು ಸೈಡ್ ಗಾರ್ಡ್ಸ್ ಎಲ್ಲನೂ ಹೊಡೆದೋದ್ರೆ ನಿಮ್ಗೆ ಅಲ್ಲೇ ಖರ್ಚು ಮೂವತ್ತು ಸಾವಿರ ಬಂದ್ಬಿಡುತ್ತೆ. ಸೊ ಅದಕ್ಕಾಗಿ safety guards, side safety guards ಎಲ್ಲ ಹಾಕ್ಸ್ಕೊಂಡ್ರೆ ನಿಮಗೆ ಅಷ್ಟು ಖರ್ಚು ಬರಲ್ಲ. ಏನು ಸ್ಕ್ರ್ಯಾಚಸ್ಸು, ಸ್ಮಾಲ್ ಸ್ಮಾಲ್ ಸ್ಕ್ರ್ಯಾಚಸ್ ಆಗ್ಬೋದು. ಮುಂದೆ ವಿಂಡ್ಶೀಲ್ಡು ಹಾಕ್ಸಿದ್ದಾನೆ, ಟಿಂಟೆಡು ಟಿಂಟ್ ಮಾಡಿಸಿದ್ದಾನೆ, ನೈಸ್. ಇನ್ನೇನಾದರೂ ಮಾಡಿಫಿಕೇಷನ್ಸ್ ಮಾಡ್ಕೊಬೋದು ಅಂದರೆ ಇದು ನಿಮ್ಮದು ಎಕ್ಸಾಸ್ಟ್ ಹಾಕ್ಸ್ಕೊಬೋದು, ಬಟ್ ರಿಸ್ಕ್ ಐತೆ ಎಕ್ಸಾಸ್ಟು. ಇದರಲ್ಲಿ ಎಕ್ಸಾಸ್ಟ್ ಏನಾದರೂ ಪೊಲೀಸವರು ಹಿಡಿದ್ರೆ ಅಂತೂ ಎಕ್ಸಾಸ್ಟ್ ಎಕ್ಸಾಸ್ಟು ಕಿತ್ಕೊಂಡ್ಬಿಡ್ತಾರೆ, ಫೈನ್ ಫೈನು ಕಟ್ಬೇಕು ನೀವು. ಇವೆಲ್ಲ ಮಾಡ್ಸ್ಕೊಬೋದು. ಗಾಡಿ ಸ್ಟಾಕಲ್ಲೇ ಹಿಡ್ಕೊಂಡು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇವೆಲ್ಲನೂ ಗಾಡಿಗೆ ಇನ್ವೆಸ್ಟ್ ಮಾಡ್ತಿದ್ದೀರ ಅಂದರೆ ಮೂರು ಲಕ್ಷವರೆಗೂ ಒಂದು ಇನ್ನೊಂದು ಹತ್ತು ಸಾವಿರ ಇನ್ವೆಸ್ಟ್ ಮಾಡೋಕ್ಕೇನು ಹಿಂದೆ ಮುಂದೆ ನೋಡಬೇಡಿ. ಆಕ್ಸಿಡೆಂಟ್ಗಳಾಗ್ದಾಗ ಇವೆಲ್ಲನೂ ಕಾಪಾಡುತ್ತೆ. ಹಂಗಂತ ನಾನು ಆಕ್ಸಿಡೆಂಟ್ ಆದರೆ ನೀವು ಫುಲ್ ಸೇಫಾಗಿರ್ತೀರಂತಲ್ಲ, ಮ್ಯಾಕ್ಸಿಮಮ್ ಇಂಜುರೀಸ್ ಆಗೋದು ಮಿನಿಮಲ್ ಆಗ್ಬೋದಲ್ಲ. ನಾನು ಓನ್ಲಿ ವೀಕೆಂಡ್ಸ್ ಮಾತ್ರ ಖಾಲಿ ಇರೋದು. ಸೊ ವೀಕೆಂಡ್ಸಲ್ಲಿ ಏನೋ ಒಂದು ಮಾಡೋದ, ಸುಮ್ಮನೆ ಮನೇಲಿ ಕೂರಿ ಏನು ದಬಾಕೋದು, ಹಿಂಗೆ ಒಂದು ರೌಂಡ್ ಹಾಕ್ಕೊಂಡು ಏನೋ ಒಂದು ಬೋರಾದಾಗ ಗಾಡಿ ಓಡಿಸು, ಖುಷಿ ಇದ್ದಾಗ ಗಾಡಿ ಓಡಿಸು. ಮೇನ್ ನನ್ಗೆ ಗಾಡಿ ಇಲ್ಲ ಅಷ್ಟೇ ನನ್ನ ಹತ್ರ, ಬಟ್ ಗಾಡಿ ಅಂದರೆ ತುಂಬ ಇಷ್ಟ. ನಾನು ಮಿಡ್ ನೈಟೆಲ್ಲನೂ ಒಂದು ಸ ಬೇಜಾರಾಗ್ತಿದ್ರೆ ಗಾಡಿ ಇದ್ದಾಗ ಗಾಡಿ ಹತ್ಕೊಂಡು ತಿರ್ಗಾಡ್ಕೊಂಡು ಒಂದು ಒಂದು ಹಾಫ್ ಆನ್ ಅವರ್ ಸ್ಪಿನ್ ನೋಡಿಕೊಂಡು ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡು ಬಂದರೆ ಒಂಥರ ನೆಮ್ಮದಿ. ಹೌದು, ನಾನು ಡ್ಯೂಕ್ ಸೇಲ್ ಮಾಡಿದ್ದು ಏನಕ್ಕಂದರೆ ಎರಡು ಸತಿ ಆಕ್ಸಿಡೆಂಟ್ ಆಗಿತ್ತು. Not major, minimal accident. ನಂದು ತಪ್ಪಿಲ್ಲದೆ ಬಂದು ನಾನು ಆಲ್ಮೋಸ್ಟ್ ಲೆಫ್ಟಲ್ಲೇ ಹೋಗ್ತಾಯಿದ್ದೀನಿ, ಯಾರೋ ಟೂ ಟ್ವೆಂಟಿ ಅವ್ನು ಬಂದು ಮುಂದ್ಗಡೆಯಿಂದ ಇಟ್ಟಪ್ಪ ನನ್ನ ಲೈನಿಗೆ ಬಂದು ರೈಟ್ ಸೈಡ್ ಫುಲ್ಲು ಊಸ್ಟಾಗಿತ್ತು. ಹೋಗಿ ಎಕ್ಸ್ಟಿ ಎಸ್ಟಿಮೇಷನ್ ಕೇಳಿದ್ರೆ ನಲ್ವತ್ತು ಸಾವಿರದಿಂದ ಎಂಬತ್ತು ಸಾವಿರ ಹೇಳಿದ್ರು. ಏನಿಲ್ಲ, ಫೋರ್ಕ್ ಬೆಂಡು, ಸೈಡಲ್ಲಿ ಇದು ಫೈಬರ್ ಗಾರ್ಡ್ಸ್ ಎಲ್ಲನೂ ಒಡೆದೋಗಿತ್ತು. ಮತ್ತು ಆಕ್ಸಿಡೆಂಟ್ ಆಗೈತಲ್ಲ, ಏನಕ್ಕೆ ಮನೆಯಲ್ಲೂ ಬೇಡ ಬೇಡ ಆಕ್ಸಿಡೆಂಟ್ ಆಗೈತೆ ಸೆಲ್ ಮಾಡಿಬಿಡು ಸೆಲ್ ಮಾಡಿಬಿಡು ಅಂತಿದ್ರು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಪೇರೆಂಟ್ಸ್ ಮಾತು ಕೇಳಬೇಕು ಅಂತ ಸರಿ ಸೆಲ್ ಮಾಡಿಬಿಡ್ತೀನಿ ಅಂತ ಸೆಲ್ ಮಾಡಾಯಿತು. ಟೂ ಇಯರ್ಸ್ ಮೇಲೆ ಆಗ್ತಿದೆ ಸೇಲ್ ಮಾಡಿ. ಹಂಗಂತ ಹೆಂಗಂದ್ರೆ ಹಂಗೆ ಮಾಡಿಫೈ ಮಾಡಬೇಡಿ, ಗಾಡಿ ಕಂಡೀಷ್ನಲ್ಲಿ ಇಟ್ಕೊಂಡು ಡೀಸೆಂಟ್ ಮಾಡಿಫಿಕೇಷನ್ಸ್ ಒಳ್ಳೆಯದು. ಪೊಲೀಸವ್ರು ಹಿಡ್ದಾಗ ಒಂದು ನೆಗೆಟಿವ್ ಪಾಯಿಂಟ್ ಕಾಣಿಸ್ಬಾರ್ದು ನಿಮಗೂ, ನಿಮಗಲ್ಲ ಅವ್ರಿಗೆ ನೆಗೆಟಿವ್ ಪಾಯಿಂಟು ಕಾಣಿಸ್ಬಾರ್ದು. ಇಲ್ಲಾಂದರೆ ಇದಕ್ಕೆ ಅದು ಫೈನ್ ಅಂತೆ, ಆ ಫೈನು ಈ ಫೈನು ಅಂತ ಹಾಕಿ ರುಬ್ಬ ಹಾಕ್ತಾರೆ ನಮ್ಮನ್ನ. ಯಾಕೆ ಅವೆಲ್ಲ ಬೇಡ ಅಂತಲೇ ಸ್ಮಾಲ್ ಮಾಡಿಫಿಕೇಷನ್ಸ್. ಅದೇ ಥರ ನಿಮ್ಮ ಹತ್ರ ಯಾರ ಹತ್ರನೂ ಆರ್ ಒನ್ ಫೈವ್ ಇದೆ ಅಂತ ಹೇಳಿದ್ರೆ, ನೀವೇನಾದರೂ ಮಾಡಿಫಿಕೇಷನ್ಸ್ ಮಾಡಿದ್ದೀರ ಅಂದರೆ ಕಮೆಂಟ್ ಮಾಡಿ. ಯಾರು ಗುರು ಇವನು ಆಟೋದವನು, ಆಟೋದವನು ಅಂತೂ ನಂಬಕ್ಕೆ ಆಗಲ್ಲಪ್ಪ. ಯಾವಾಗ ಲೆಫ್ಟಿಗೆ ಬರ್ತಾರೆ, ಯಾವಾಗ ರೈಟಿಗೆ ಹೋಗ್ತಾರೋ. ಗಾಡಿ ಓಡಿಸೋದಲ್ಲೇ ಒಂಥರ ಖುಷಿ. ರ್ಯಾಶಾಗಿ ಓಡಿಸ್ಬೇಡಿ. ನೀವು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ಆ ಗಾಡಿಗಳಿಗೆ ಇದಾಕ್ಸ್ಬೋದು ಅದಾಕ್ಸ್ಬೋದು. Useful things should be made. ಸ್ವಲ್ಪ ಜನ ಗಾಡಿ ಸ್ಟಿಕ್ಕರಿಂಗ್ ಮಾಡಿಸ್ತಾರೆ. ಗಾಡಿ ಶೇಪ್ ಮಾಡಿಸಿದ್ರೆ ಡಿಫ್ರೆಂಟಾಗಿ ಪೊಲೀಸವ್ರು ಹಿಡಿದಾಗ ಸ್ವಲ್ಪ ಜಾಸ್ತಿ ರಿಸ್ಕು. ಇವಾಗ ಬಂದಿರೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ತುಂಬ ಇದಿದೆ. ಸೊ ಹಂಗಾಗಿ ಅಷ್ಟೇ ಗೈಸ್, ಈ ವಿಡಿಯೋದಲ್ಲಿ ಇದು ಹೇಳೋಣ, ಇಷ್ಟು ಮಾಡಿಫಿಕೇಷನ್ಸ್ ಮಾಡಿಸಿದ್ದಾರೆ, ಇದರಲ್ಲಿ ಇಷ್ಟು ಖರ್ಚಾಗುತ್ತೆ ಅಂತ ಒಂದು ಇಂಟೆನ್ ಇಂಟೆನ್ಷನಲ್ಲೇ ನಾನು ವೀಡಿಯೋ ಮಾಡ್ತಿರೋದು. ಇಷ್ಟಾಗುತ್ತೆ, ಯಾರಾದರೂ ಮಾಡ್ಬೇಕು ಅಂದ್ಕೊಂಡ್ರೆ ಮಾಡ್ಕೊಳ್ಳಿ, ಒಳ್ಳೆಯದು. ಓಕೆ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸ್ ಅಂತೂ ಚೆನ್ನಾಗಿ ಬರ್ತಿದೆ, ten K views five K views ಎಲ್ಲ ಬರ್ತಿದೆ, ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ, ಅದೊಂದೇ ಬೇಜಾರು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye, take care.